ನಾನು ಇವತ್ತು ನಿಮಗೆ ನುಗ್ಗೆ ಸೊಪ್ಪಿನ ಬಸ್ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ಒಂದು ಪಾತ್ರೆಗೆ ಎರಡು ಸ್ಪೂನ್ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಈಗ ಬೇಯಕ್ಕೆ ಇಟ್ಕೊಳ್ಳೋಣ ನೀರು ಹಾಕಿ. ಈಗ ಆಲ್ರೆಡಿ ನಾನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿಗೆ ಟೊಮೊಟೊ, ಹಸಿಮೆಣಸು, ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಲ್ರೆಡಿ ಇದು ಫ್ರೈ ಆಗಿದೆ. ಈಗ ಇದಕ್ಕೆ ಟೂ ಸ್ಪೂನ್ ಜೀರಿಗೆ, ಜೀರಿಗೆ ಜಾಸ್ತಿ ಹಾಕೋದ್ರಿಂದ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ. ಟೂ ಸ್ಪೂನ್ ಜೀರಿಗೆ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹೆಚ್ಚಿಟ್ಕೊಂಡಿದ್ದೀನಲ್ಲ ಆ ಕಾಯಿ, ಇಷ್ಟನ್ನು ಹಾಕಿ ಫ್ರೈ ಮಾಡೋಣ. ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕು. ಆಲ್ರೆಡಿ ಬೇಳೆ ಬೆಂದಿದೆ ನೋಡಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪಾಕಿ ನುಗ್ಗೆ ಸೊಪ್ಪು ಹಾಕೊಳ್ಳೋಣ. ನುಗ್ಗೆ ಸೊಪ್ಪು ತೊಳ್ಕೊಂಡ್ಬೇಡಿ, ಯಾಕಂದರೆ ನುಗ್ಗೆ ಸೊಪ್ಪು ತೊಳೆದ್ರೆ ಕಹಿ ಆಗುತ್ತೆ. ಹಾಗಾಗಿ ಎಲ್ಲ ನೀಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ನಾನು ನೋಡಿ ಉಪ್ಪು ಹಾಕ್ತಾಯಿದ್ದೀನಿ. ಆಲ್ರೆಡಿ ನೋಡಿ ನಾನು ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಹಾಕ್ತೀನಿ ಅದಕ್ಕೆ. ನೋಡಿ ನುಗ್ಗೆ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದು ಒಂದು ಕುದಿ ಬಂದರೆ ಸಾಕು, ತುಂಬ ಕುದಿಸೋಕೆ ಹೋಗಬೇಡಿ ಇದು. ನೋಡಿ ಆಲ್ರೆಡಿ ಬೆಂದಿದೆ, ಸಾಕು ಇಷ್ಟು ಬೆಂದರೆ. ಹಾಂ, ಆಲ್ರೆಡಿ ನೋಡಿ ಎಲ್ಲದು ಫ್ರೈ ಆಗಿದೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಟೊಮೊಟೊ, ನೀರುಳ್ಳಿ, ಬೆಳ್ಳುಳ್ಳಿ, ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಇದಿಷ್ಟು ಜೀರಿಗೆ, ಇದಿಷ್ಟು ಫ್ರೈ ಆಗಿದೆ. ಈಗ ಈ ಮಿಕ್ಸಿ ಜಾರಿಗೆ ಸ್ವಲ್ಪ ಹುಣಸೆ ಹಣ್ಣು, ಸೊಪ್ಪು ಬೆಂದಿದೆ ಅಲ್ವಾ, ಈಗ ಇದನ್ನು ಸೊಪ್ಪು ಮಾತ್ರ ತೆಕ್ಕೊಳ್ಳೋಣ. ಈಗ ಈ ಸೊಪ್ಪಲ್ಲಿ ಸ್ವಲ್ಪ ಸೊಪ್ಪನ್ನು ನೀರನ್ನ ಮಾಡಿಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ ಸ್ವಲ್ಪ. ಈಗ ಇದನ್ನು ಚೆನ್ನಾಗಿ ರುಬ್ಕೊಳ್ಳೋಣ. ಮತ್ತು ಈ ಸೊಪ್ಪನ್ನು ತೆಗೆದು ಸಪ್ರೇಟಾಗಿ ನೀರು ಸಪ್ರೇಟು, ಸೊಪ್ಪು ಸಪ್ರೇಟ್ ಮಾಡಬೇಕು. ನೋಡಿ ಆಲ್ರೆಡಿ ಸೊಪ್ಪು ರಸದಿಂದ ಸೊಪ್ಪನ್ನು ಬೇರೆ ಮಾಡಿ ಇಟ್ಟಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಹಿಂಡ್ಕೋಬೇಕು. ಎರಡು ಕೈ ಕೊಟ್ಟು ಹಿಂಡಿ, ಯಾಕಂದರೆ ಇದ್ರ ರಸ ಎಲ್ಲ ಬಂದು ಸ್ವಲ್ಪ ಹುಡಿ ಆಗಬೇಕು. ಈ ಥರ ಹುಡಿ ಹುಡಿ ಇದ್ದರೆ ಪಲ್ಯಕ್ಕೆ ಚೆನ್ನಾಗಾಗತ್ತೆ. ಇದನ್ನ ರಸ ಮತ್ತೆ ವಾಪಸ್ ಸಾಂಬಾರಿಗೆ ಹಾಕಿ ಆಯಿತಾ. ಈ ಮಸಾಲೆ ರುಬ್ಕೊಂಡಿದ್ದೀನಿ. ನಾನು ವಿಡಿಯೋದಲ್ಲಿ ಬೆಳ್ಳುಳ್ಳಿನ ಮಿಸ್ ಮಾಡಿದ್ದೆ, ಈಗ ಹಾಗಾಗಿ ಬೆಳ್ಳುಳ್ಳಿನ ಮತ್ತೆ ರುಬ್ಕೊಂಡು ಹಾಕಿ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಕೂಡ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಈ ರಸಕ್ಕೀಗ ರುಬ್ಬಿರುವಂಥ ಮಸಾಲೆನ ಹಾಕ್ಕೊಳ್ಳೋಣ. ನೋಡಿ ಆಲ್ರೆಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನೀವು ಉಪ್ಪು ನೋಡಿಕೊಂಡು ಉಪ್ಪು ಹಾಕ್ಕೊಂಡು ಈಗ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ. ಉಪ್ಪು ನೋಡ್ಕೊಂಡು ಸೇರಿಸ್ಕೊಳ್ಳಿ. ಉಪ್ಪು ನೋಡ್ಕೊಂಡು ಸೇರಿಸ್ಕೊಂಡು ಕುದಿಸಿದ್ರೆ ಸಾಕು. ಜಾಸ್ತಿ ತುಂಬ ಕುದಿಸೋಕೆ ಹೋಗಬೇಡಿ, ಕಹಿ ಆಗತ್ತೆ. ನೋಡಿ, ನಾನು ಆಲ್ರೆಡಿ ಸಾಂಬಾರು ಕುದಿಲಿಕ್ಕೆ ಇಟ್ಟಿದ್ದೀನಿ. ಒಂದು ಕಡೆ ಬಾಣಲಿ ಇಟ್ಟಿದ್ದೀನಿ, ಅದೇ ಫ್ರೈ ಮಾಡಿದ ಬಾಣಲಿನೇ ಇಟ್ಕೊಂಡಿದ್ದೀನಿ. ಈಗ ಸೊಪ್ಪು ಫ್ರೈ ಮಾಡಬೇಕಲ್ಲ, ಹಾಗಾಗಿ ನೋಡಿ ನಾನು ಆಲ್ರೆಡಿ ಸೊಪ್ಪನ್ನೆಲ್ಲ ಚೆನ್ನಾಗಿ ಹಿಂಡ್ಕೊಂಡಿದ್ದೀನಿ. ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಕೊರ ಕೊಬ್ಬರಿನ ತುರ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದಿದೆ, ಬಾಣಲಿ ಕಾದಿದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದಿದೆ. ಈಗ ಸ್ವಲ್ಪ ಸ್ವಲ್ಪ ಸಾಸಿವೆ ಕಾಳು ಹಾಕ್ಕೊಂಡಿದ್ದೀನಿ. ಇದು ಸಿಡಿಲಿಕ್ಕೂ ನೀರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಈಗ ನೀರುಳ್ಳಿ ಹಾಕ್ತಾಯಿದ್ದೀನಿ. ನೀರುಳ್ಳಿನ ಚೆನ್ನಾಗಿ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೀವು ಸಾಂಬಾರು ಕುದ್ಮೇಲೆ ಸಾಂಬಾರಿಗೆ ಏನಾದ್ರು ಹುಳಿ ಕಮ್ಮಿ ಆಗಿದ್ರೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಳ್ಳಿ. ಯಾಕಂದ್ರೆ ಹುಳಿ ಚೆನ್ನ ಇದ್ರೇ ಚಂದ ಸಾಂಬಾರು. ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಳ್ಳಿ. ಇಲ್ಲ ಹುಣಸೆ ಹಣ್ಣನ್ನ, ನಿಂಬೆಹಣ್ಣು ಇಲ್ಲ ಅಂದರೆ ಹುಣಸೆ ಹಣ್ಣನ್ನು ಕೂಡ ನೀರು ಮಾಡ್ಕೊಂಡು ಕೂಡ ಹಾಕ್ಬೋದು, ಇಲ್ಲ ಹುಣಸೆ ಹಣ್ಣನ್ನು ಹಾಕಿ ಕೂಡ ಹಾಕ್ಬೋದು ನೀವು. ಈರುಳ್ಳಿ ಆಲ್ರೆಡಿ ಫ್ರೈ ಆಗಿದೆ. ಈಗ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಸೊಪ್ಪು ಇದು ಹಾಕಿ ಫ್ರೈ ಆದಮೇಲೆ ಲಾಸ್ಟಿಗೆ ಸ್ವಲ್ಪ ಕಾಯಿ ತುರಿ ಹಾಕಿ ಫ್ರೈ ಮಾಡಿ. ಜಾಸ್ತಿ ಫ್ರೈ ಏನು ಬೇಡ, ಒಂದೆರಡು ಮೂರು ಸಲ ತಿರುಗಿಬಿಟ್ಟು ತೆಕ್ಕೊಂಡ್ಬಿಡಿ. ನೋಡಿ, ಸಾಂಬಾರು ಕುದೀತಾ ಇದೆ, ಸೊಪ್ಪು ಕೂಡ ಆಗಿದೆ. ಇದು ಬಿಸಿ ಅನ್ನ ಮುದ್ದೆಗೆ ಸೂಪರಾಗಿರುತ್ತೆ.